ಹಾಯ್ ಫ್ರೆಂಡ್ಸ್, ಇವತ್ತು ಕ್ಯಾಬೇಜ್ ಪಲ್ಯ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಒಂದು ಚಿಕ್ಕ ಗಾತ್ರದ ಕ್ಯಾಬೇಜ್ ತೊಗೊಂಡಿದ್ದೀನಿ, ಎಲೆಕೋಸು ಅಂತೀವಲ್ಲ ಅದನ್ನು. ಸೊ ಒಂದು ಈರುಳ್ಳಿ, ಅದಾದಮೇಲೆ ಒಂದು 4 ಹಸಿಮೆಣಸು ತೊಗೊಂಡಿದ್ದೀನಿ, 2 ಟೊಮ್ಯಾಟೊ, ಅದಾದಮೇಲೆ ಸ್ವಲ್ಪ ಅರಿಶಿನದ ಪುಡಿ, ನೆಕ್ಸ್ಟು ಸ್ವಲ್ಪ ಎಣ್ಣೆ, ಉಪ್ಪು ರುಚಿಗೆ ತಕ್ಕಷ್ಟು, ಕಡಲೆಬೇಳೆ, ಮತ್ತು ಬೇಕಿದ್ದರೆ ಸ್ವಲ್ಪ ತೆಂಗಿನಕಾಯಿ ತುರಿ ತುರ್ಕೋಬೋದು. ಬಾಣಲಿ ಸ್ವಲ್ಪ ಬಿಸಿ ಆಗ್ತಾ ಇದ್ದ ಹಾಗೆ ಅದಕ್ಕೆ ಎಣ್ಣೆಯನ್ನು ಹಾಕ್ಕೋಬೇಕು. ಎಣ್ಣೆ ಬಿಸಿ ತೆಗೆದಾಗೆ ಅದಕ್ಕೆ ಸಾಸಿವೆ ಸ್ವಲ್ಪ ಹಾಕ್ಕೊಳ್ಳಿ. ಸಾಸಿವೆ ಸಿಡಿವಾಗ ಕಡಲೆಬೇಳೆ ಹಾಕ್ಕೋಬೇಕು. ಇದಕ್ಕೆ ಹಸಿಮೆಣಸು ಮತ್ತು ಟೊಮೊಟೊ ಮತ್ತು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಗೆ ಕರಿಬೇವು ಎಲ್ಲ ಹಾಕಿ ಮಿಕ್ಸ್ ಮಾಡಿ. ಒಂದು 2-3 ಮಿನಿಟ್ಸ್ ಈ ಥರ ಬೆಂದಮೇಲೆ ಇದಕ್ಕೆ ಅರಿಶಿನ ಪುಡಿ ಹಾಕಬೇಕು. ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಮತ್ತು ಈಗ ಹೆಚ್ಚಿಟ್ಟಿರುವಂಥ ಕ್ಯಾಬೇಜ್ನ ಇದಕ್ಕೆ ಹಾಕೋಣ. ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ಇದನ್ನು ಮುಚ್ಚಬೇಕು. ಸೊ ಈಗ ಬೆಂದಿದೆಯಾ ನೋಡೋಣ. ಈಗ ಮತ್ತೆ ತಿರುಗಿಸ್ಬೇಕು ಸ್ವಲ್ಪ. ನೀರೆಲ್ಲ ಬಿಟ್ಕೊಂಡಿದೆ. ಈಗ ಮತ್ತೆ ಸ್ವಲ್ಪ ತಿರುಗಿಸಿ ಮತ್ತೆ ಮುಚ್ಚಿಡಬೇಕು. ಈ ನೀರೆಲ್ಲ ಬಾಡಬೇಕು, ಅಲ್ಲಿವರೆಗೂ ಇದನ್ನು ಮುಚ್ಚಿಟ್ಬಿಡೋಣ. ಈಗ ಮತ್ತೆ ಈ ಥರ ನೀರೆಲ್ಲ ಹಿಂಗಿದ್ಮೇಲೆ ಇದನ್ನು ಇಳಿಸ್ಕೊಂಡ್ರೆ ಅಲ್ಲಿಗೆ ಕ್ಯಾಬೇಜ್ ಪಲ್ಯ ರೆಡಿ. ಇದಕ್ಕೆ ಕಾಯಿ ಬೇಕಾದ್ರೆ ಹಾಕ್ಕೊಳ್ಳಿ ತೆಂಗಿನ ತುರಿನ. ಸೊ ಕ್ಯಾಬೇಜ್ ಪಲ್ಯನ ನೀವು ಇದೇ ಥರ ಮಾಡಿ ಸವಿಯಿರಿ ಮನೇಲಿ, ಸೂಪರಾಗಿರುತ್ತೆ.